Hello friends, welcome to Bangera's cooking channel. ಇವತ್ತಿನ ರೆಸಿಪಿ ಬಾಳೆ ಹೂವಿನ ಫ್ರೈ ಮಾಡ್ತಾ ಇದ್ದೇನೆ ನಾನು. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ. ಸಂಜೆ ಚಾಯಕ್ಕಂತೂ ತುಂಬ ಸೂಪರಾಗಿರ್ತದೆ ನೋಡಿ. ಬಾಳೆ ಹೂವು ನೋಡಿ, ಇದರದೊಂದು ಫ್ರೈ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತಿದ್ದೇನೆ. ತುಂಬ ಸಿಂಪಲ್ ರೆಸಿಪಿ, ಮನೆಯಲ್ಲಿ ತಕ್ ತಕ್ ದಿಢೀರಂತ ಮಾಡ್ಬೋದು. ಬಾಳೆ ಹೂವು ಇದ್ದರೆ ಉಂಟಲ್ಲ, ದಿಢೀರಂತ ಮಾಡ್ಬೋದು ನೋಡಿ. ಇದು ಹೀಗೆ ಈ ಥರ ತೆಗೆಯೋದು ನೋಡಿ, ಇದರೊಳಗಿರೋ ಹೂವು ಉಂಟಲ್ಲ, ಹೂವಿಂದ ಮಾಡೋದು ನೋಡಿ, ಹೂವಿನಿಂದ ಫ್ರೈ ಮಾಡೋದು. ಇದು ಹೂವಿಂದ ಕೂಡ ಒಳಗಡೆಯಿಂದ ಒಂದು ಇದು ತೆಗಿಲಿಕ್ಕೆ ಉಂಟು, ಒಳಗಡೆ ಒಂದು ಇದು ತೋರಿಸ್ತೇನೆ ನಾನು ಹೇಗೆ ತೆಗೆಯೋದು ಅಂತ ಹೇಳಿ. ಹೀಗೆ ಹಾಕೋದಲ್ಲ, ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ ನಾನು. ನೋಡಿ ಸೂಪರಾಗಿ ಬಂದಿದೆ ನೋಡಿ. ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡೋದು ನೋಡ್ತಿದ್ರೆ ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ವಿಡಿಯೋ ನೋಡ್ತಿರುವಾಗಲೇ ನನ್ನ ಚಾನಲ್ಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ ತುಂಬ ಸೂಪರಾಗಿರ್ತದೆ. ಸಂಜೆ ಸ್ನ್ಯಾಕ್ಸಿಗೆ ಉಂಟಲ್ಲ, ಸಂಜೆ ಸ್ನ್ಯಾಕ್ಸ್ ಆಗಿ ಚಾಕ್ಕೆ ಉಂಟಲ್ಲ, ತುಂಬ ಚೆನ್ನಾಗಿರ್ತದೆ ನೋಡಿ. ಇಲ್ಲದ್ರೆ ಅನ್ನದ ಜೊತೆ ಕೂಡ ಸೈಡ್ ಡಿಶ್ ಆಗಿ ತಗೊಳ್ಬೋದು, ಸೂಪರಾಗಿರ್ತದೆ ನೋಡಿ. ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ನಲ್ಲೂ ಇನ್ನೂ ಬೇರೆ ಬೇರೆ ರೆಸಿಪಿ ಎಲ್ಲ ಹಾಕಿದ್ದೇನೆ ನಾನು. Non veg recipe, breakfast recipe ಎಲ್ಲ ಉಂಟು, ಚೆಕ್ ಮಾಡಿ ಫ್ರೆಂಡ್ಸ್. ಸ್ವೀಟ್ಸ್ ರೆಸಿಪಿ ಎಲ್ಲ ಹಾಕಿದ್ದೇನೆ, ಚೆಕ್ ಮಾಡಿ, ಸಪೋರ್ಟ್ ಮಾಡಿ. ಈಗ ಹೇಗೆ ಮಾಡೋದಂತ ನೋಡುವ ಫ್ರೆಂಡ್ಸ್. ನೋಡಿ ಮೊದಲಿಗೆ ನಾನು ಇದರ ಸಿಪ್ಪೆ ತೆಗಿತಿದ್ದೇನೆ ನೋಡಿ. ಈ ಥರ ಇದು ತೆಗೆದು ಇದರ ಹೂವು ಬೇಕಿರೋದು ನಮಗೆ ನೋಡಿ. ಈ ಥರ ಇದರಿಂದ, ಈ ಹೂವಿನಿಂದ ಮಾಡೋದು ನೋಡಿ. ಇದು ಮೇಲೆ ಭಾಗದಲ್ಲಿ ನೋಡಿ ಈ ಥರ ಹೂವು ಇರ್ತದೆ ನೋಡಿ. ಎಳತ್ತಾದರೆ ಒಳ್ಳೆಯದು ಇದು ನಿಮಗೆ. ಇದು ತುಂಬ ಎಳತ್ತು ಉಂಟು ನೋಡಿ, ಎಳತ್ತಾದಷ್ಟು ಒಳ್ಳೆಯದು ನೋಡಿ. ಈ ಥರ ಹೂ ಮಾತ್ರ ಯೂಸ್ ಮಾಡೋದು. ಇದರ ಸಿಪ್ಪೆಯನ್ನು ಕೂಡ ಉಂಟಲ್ಲ, ಬಿಸಾಕ್ಲಿಕ್ಕಿಲ್ಲ, ವೇಸ್ಟ್. ಇದರಲ್ಲಿ ಯಾವುದು ಕೂಡ ವೇಸ್ಟ್ ಮಾಡಲಿಕ್ಕಿಲ್ಲ, ಇದೆಲ್ಲ ಯೂಸ್ ಆಗ್ತದೆ ನೋಡಿ. ಇದು ಸಿಪ್ಪೆ ಉಂಟಲ್ಲ, ಇದ್ರದ್ದು ಚಟ್ನಿ ಮಾಡಲಿಕ್ಕೆ ಆಗ್ತದೆ ನೋಡಿ. ಚಟ್ನಿ ಮಾಡೋದನ್ನು ನಾನು ಇನ್ನೊಮ್ಮೆ ಯಾವಾಗಾದರೂ ತೋರಿಸ್ಕೊಡ್ತೇನೆ ನಿಮಗೆ ನೋಡಿ. ನೋಡಿ ಈ ಥರ ಇದರ ಒಳಗೆದು ಒಂದು ಪಾರ್ಟ್ ತೆಗಿಲಿಕ್ಕೆ ಉಂಟು ನೋಡಿ. ನೋಡಿ ಈ ಥರ ನೋಡಿ, ಈ ಥರ ತೆಗಿಬೇಕು. ಒಂದು ಬಡ್ಸ್ ಥರ ಒಂಥರ ನೋಡಿ ಉಂಟು ಒಳಗಡೆ ನೋಡಿ, ಸಪೂರ ಆಗಿ ಇರ್ತದೆ. ಅದೊಂದು ಅನ್ನು ತೆಗಿಬೇಕು, ಯಾಕಂದರೆ ಅದು ಬೇಯುವುದಿಲ್ಲ ನಿಮಗೆ. ನೀವು ಫ್ರೈ ಮಾಡಿದ ಮೇಲೆ ನಿಮಗೆ ಅದು ಸಿಗ್ತದೆ ಬಾಯಿಗೆ, ಅದಕ್ಕಾಗಿ ತೆಗೆಯೋದು ನೋಡಿ. ಈ ಥರ ನೋಡಿ, ಅದರ ಒಳಗಡೆದು ಒಳಗಡೆಯಿಂದ ತೆಗಿಬೇಕು. ನಿಮಗೆ ಅದು ಇದ್ದರೆ ಏನು ತೊಂದರೆ ಇಲ್ಲ, ಆದರೆ ನಿಮಗೆ ಅದು ತಿನ್ನುವಾಗ, ನೀವು ಫ್ರೈ ಮಾಡಿದ ಮೇಲೆ ತಿನ್ನುವಾಗ ಸಿಗ್ತದೆ ನಿಮಗೆ, ಅದಕ್ಕಾಗಿ ತೆಗೆಯುವುದು ಅದಷ್ಟೇ ನೋಡಿ. ಈ ಥರ ನೋಡಿ, ಇಲ್ಲದಿದ್ದರೆ ತೆಗಿಬೇಕಂತ ಏನಿಲ್ಲ, ಫ್ರೈ ಆದಮೇಲೆ ನಿಮಗೆ ತಿನ್ನುವಾಗ ಕೂಡ ಸಿಗ್ತದದು. ನೋಡಿ, ಇದರ ಒಳಗೆದು ಭಾಗ ನೋಡಿ, ಇದನ್ನು ನಾನು ಕಟ್ ಮಾಡಿ ಎಲ್ಲ ಇಟ್ಕೊಳ್ತೇನೆ, ಪಲ್ಯ ಮಾಡ್ತೇನೆ. ಇದರ ಒಳಗೆದು ಭಾಗ ನೋಡಿ ಕಟ್ ಮಾಡ್ಕೊಂಡಿದ್ದೇನೆ, ಕೊಚ್ಚಿ ಇಟ್ಕೊಂಡಿದ್ದೇನೆ. ಇದರ ಪಲ್ಯ ಮಾಡೋದು ಹೇಗೆ ಅಂತ ಆಲ್ರೆಡಿ ತೋರಿಸಿದ್ದೇನೆ, ನನ್ನ ಚಾನಲಲ್ಲಿ ಉಂಟು, ಚೆಕ್ ಮಾಡಿ ಫ್ರೆಂಡ್ಸ್, ಹೇಗೆ ಮಾಡೋದಂತ ಹೇಳಿ ತೋರಿಸಿದ್ದೇನೆ. ನೋಡಿ, ಈ ಥರ ಎಲ್ಲ ನಾನು ತೆಗೆದಿಟ್ಟು ಇಟ್ಕೊಂಡಿದ್ದೇನೆ, ಹೂವೆಲ್ಲ ನೋಡಿ ತೆಗೆದಿಟ್ಕೊಂಡಿದ್ದೇನೆ. ಇದರದ್ದು ಈಗ ಇದಕ್ಕೆ ಮಸಾಲ ಮಾಡುವ ನಾವು ಹೇಗೆ ಮಾಡೋದಂತ, ಬ್ಯಾಟರ್ ಹೇಗೆ ಮಾಡೋದಂತ ಫ್ರೈ ಮಾಡಲಿಕ್ಕೆ ತೋರಿಸ್ಕೊಡ್ತೇನೆ. ನೋಡಿ ನೋಡಿ ಇದರ ಸಿಪ್ಪೆ ನೋಡಿ, ಇದನ್ನೆಲ್ಲ ವೇಸ್ಟ್ ಮಾಡಲಿಕ್ಕಿಲ್ಲ ಈ ಸಿಪ್ಪೆಯನ್ನು, ಇದನ್ನು ಚಟ್ನಿ ಮಾಡಲಿಕ್ಕೆ ಉಂಟು, ಚಟ್ನಿ ಮಾಡ್ಬೋದು. ನೋಡಿ, ತುಂಬ ಒಳ್ಳೆಯದು ಇದು, ಹೆಲ್ತಿಗೆ ಕೂಡ ಉಂಟಲ್ಲ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಈಗ ಮೊದಲಿಗೆ ನಾನು ಒಂದು ತಟ್ಟೆಯಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಒಂದು ಅರ್ಧ ಕಪ್ನಷ್ಟು ಕಡಲೆ ಹಿಟ್ಟು, ಒಂದು 3 ಟೇಬಲ್ ಸ್ಪೂನಷ್ಟು ಅಂತ ಹೇಳ್ಬೋದು. ಅದೇ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಚಿಲ್ಲಿ ಪೌಡರ್ ಹಾಕ್ಕೊಳ್ಬೋದು. ನಾನು ಫಿಶ್ ಫ್ರೈ ಮಸಾಲ ಇತ್ತು, ಅದನ್ನು ಹಾಕ್ಕೊಂಡಿದ್ದೇನೆ. ಚಿಲ್ಲಿ ಪೌಡರ್ ಇದ್ದರೆ ಚಿಲ್ಲಿ ಪೌಡ್ರ್ ಕೂಡ ಹಾಕ್ಕೊಳ್ಬೋದು, ಇಲ್ಲಾಂದರೆ ಕಬಾಬ್ ಪೌಡ್ರ್ ಯಾವುದು ಕೂಡ ಹಾಕ್ಕೊಳ್ಬೋದು. 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಂಡೆ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಉಪ್ಪು ರುಚಿಗೆ ನೋಡಿಕೊಂಡು ನಿಮಗೆ ಉಪ್ಪು ಹಾಕ್ಕೊಂಡ್ರೆ ಆಯಿತು. ನೋಡಿ, ಒಂದು ಸ್ವಲ್ಪ ಅಡಿಗೆ ಸೋಡಾ ಹಾಕ್ಕೊಳ್ತಾ ಇದ್ದೇನೆ. ಅಡಿಗೆ ಸೋಡಾ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈಗ ನೀರು ಹಾಕಿ ಕಲಸ್ಕೊಳ್ತಾ ಇದ್ದೇನೆ. ಬ್ಯಾಟರ್ ನಮಗೆ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕು ನೋಡಿಕೊಂಡು ಕಲಸ್ಕೊಳ್ಬೇಕು. ಅಡಿಗೆ ಸೋಡಾ ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲದಿದ್ದರೆ ಏನು ತೊಂದರೆ ಇಲ್ಲ, ಹಾಕಲಿಲ್ಲಾದರೂ ತೊಂದರೆ ಇಲ್ಲ. ಹಾಕಿದರೆ ಸ್ವಲ್ಪ ನಿಮಗೆ ಉಬ್ಬಿ ಬರ್ತದೆ ಅಂತ ಹೇಳಿ ಅಷ್ಟೇ, ಮತ್ತು ಇಲ್ಲದಿದ್ದರೆ ಹಾಕಲೇಬೇಕಂತ ಏನಿಲ್ಲ. ಹಿಟ್ಟು ತುಂಬ ಲೂಸಾಗಿ ಕೂಡ ಮಾಡ್ಕೊಳ್ಬೋದು, ಮಾಡ್ಕೋಬಾರ್ದು, ಸಾರಿ, ಮಾಡ್ಕೋಬಾರ್ದು. ಚೆನ್ನಾಗಿ ಒಂದೇ ಥರ ಕಲಸ್ಕೊಳ್ಬೇಕು. ನೋಡಿ, ಗಂಟಿಲ್ಲದಾಗೆ ಒಂದೇ ಥರ ಕಲಸ್ಕೊಳ್ಬೇಕು. ಇಂಗಿದ್ರೆ ಇಂಗು ಸ್ವಲ್ಪ ಹಾಕಿದರೆ ಫ್ಲೇವರ್ ಚೆನ್ನಾಗಿರ್ತದೆ. ಇಂಗು ಇದ್ದರೆ ಹಾಕ್ಕೊಳ್ಬೋದು, ನನ್ನ ಹತ್ರ ಇರಲಿಲ್ಲ ಇಂಗು, ಹಾಗಾಗಿ ಹಾಕಲಿಲ್ಲ ನಾನು. ಇದ್ದರೆ ಇಂಗು ಸ್ವಲ್ಪ ಹಾಕಿದರೆ ಒಳ್ಳೆಯದು, ಗ್ಯಾಸ್ಟ್ರಿಕ್ಕಿಗೆಲ್ಲ ಒಳ್ಳೆಯದಾಗ್ತದೆ. ನೋಡಿ, ಚೆನ್ನಾಗಿ ಬ್ಯಾಟರ್ ರೆಡಿಯಾಗಿದೆ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ನೋಡಿ, ಹಿಟ್ಟು ನೋಡಿ ಈ ಥರ ಇರಬೇಕು. ಚೆನ್ನಾಗಿ ಆದಷ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಇದಕ್ಕೆ ನಾನು ನೋಡಿ ಬಾಳೆ ಹೂವನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು.
ನೋಡಿ, ಮಾಡಿ ತಕ್ಷಣದ ಮಿಕ್ಸ್ ಮಾಡಿ ಆಗಲೇ ಫ್ರೈ ಮಾಡೋದು. ನಿಮಗೆ ಎಂದು ಏನು ಇಡಲಿಕ್ಕೆ ಏನಿಲ್ಲ, ಆಗಲೇ ಮಿಕ್ಸ್ ಮಾಡೋದು, ಹಾಗೆ ಆಗಲೇ ಫ್ರೈ ಮಾಡೋದು. ಬೇಕಿದ್ದರೆ ಒಂದು 5 ನಿಮಿಷ ಇಡ್ಬೋದು, ಆದರೆ ಆಗಲೇ ಫ್ರೈ ಮಾಡಿದರೂ ಚೆನ್ನಾಗಿರ್ತದೆ, ಚೆನ್ನಾಗಿ ಬರ್ತದೆ. ನಾನೇನು ಇಡಲಿಲ್ಲ ನೋಡಿ. ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಚೆನ್ನಾಗಿ ಫ್ರೈ ಆಗಿದೆ. ತೆಂಗಿನ ಎಣ್ಣೆ ತಗೊಂಡಿದ್ದೀನಿ. ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಆ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಆಯಿತು ನೋಡಿ. ಇದು ಫ್ರೈ ಆಗಲಿಕ್ಕೆ ಕೂಡ ತುಂಬ ಹೊತ್ತೇನಿಲ್ಲ. ನೀವು ಹಾಕಿದ ತಕ್ಷಣ ಉಂಟಲ್ಲ, ನೀವು ಹಪ್ಪಳ ಸೆಂಡಿಗೆ ಎಲ್ಲ ಫ್ರೈ ಮಾಡ್ತೀರಲ್ಲ, ಅದೇ ಥರ ರಪ್ಪ ಅಂತ ಫ್ರೈ ಆಗ್ತದೆ. ತುಂಬ ಹೊತ್ತೇನಿಲ್ಲ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಉಂಟಲ್ಲ ಹಾಕಬೇಕು. ಹಾಕುವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು, ಯಾಕಂದರೆ ನಿಮಗೆ ಬೇಗ ಫ್ರೈ ಆಗ್ತದೆ ಇದು. ಅದಕ್ಕಾಗಿ ನೋಡಿ, ಹಾಕಿದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಮೇಲೆ ಬರ್ತಾ ಉಂಟು ನೋಡಿ. ಬೇಗ ಫ್ರೈ ಆಗ್ತದೆ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತದೆ, ನಿಮಗೆ ಸೂಪರ್ ಆಗಿರ್ತದೆ. ನೀವು ಒಮ್ಮೆ ಮಾಡಿದರೆ ಉಂಟಲ್ಲ, ಮತ್ತು ಯಾವಾಗಲೂ ಮಾಡ್ತೀರಿ. ಈ ಥರ ಹೂ ಸಿಕ್ಕಿದರೆ ಉಂಟಲ್ಲ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಮತ್ತು ತುಂಬ ಟೇಸ್ಟ್ ಆಗಿರ್ತದೆ. ಮಕ್ಕಳು ಕೂಡ ಉಂಟಲ್ಲ, ಸಣ್ಣ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ, ತುಂಬ ಚೆನ್ನಾಗಿರ್ತದೆ. ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಫೇವ್ರೇಟ್ ಇದು. ಮಾಡಿದರೆ, ಈ ಥರ ಮಾಡಿದರೆ ಉಂಟಲ್ಲ ಎಲ್ಲರಿಗೂ ಇಷ್ಟ. ಬಾಳೆ ಹೂ ಸಿಕ್ಕಿದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಕೆಲವರು ತಿನ್ನುವುದಿಲ್ಲ ಇದು, ಕೆಲವು ಕಡೆ ಎಲ್ಲ ತಿನ್ನುವುದಿಲ್ಲ, ನಮ್ಮ ಕಡೆ ತಿಂತೇವೆ. ಆದರೆ ತಿಂದು ಗೊತ್ತಿಲ್ಲದವರು ಒಮ್ಮೆ ಮಾಡಿ ನೋಡಿ ಅಂತ ಹೇಳ್ತೇನೆ, ಯಾಕಂದರೆ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದಿದು. ನೋಡಿ ಫ್ರೈ ನೋಡಿ ಎಷ್ಟು ಚೆನ್ನಾಗಿ ಬಂದು ಕ್ರಿಸ್ಪಿಯಾಗಿ ಬರ್ತದೆ ನಿಮಗೆ ನೋಡಿ, ತುಂಬ ಚೆನ್ನಾಗಿರ್ತದೆ. ಸಂಜೆ ಹೊತ್ತಲ್ಲಿ ಏನಾದರೂ ತಿನ್ನಬೇಕಂತ ಅನಿಸುವಾಗ ಉಂಟಲ್ಲ, ಈ ಥರ ಬಾಳೆ ಹೂವಿದ್ರೆ ಈ ಥರ ಮಾಡ್ಬೋದು ನೋಡಿ. ಎಷ್ಟು ಸೂಪರಾಗಿ ಬಂದಿದೆ ನೋಡಿ, ತುಂಬ ಟೇಸ್ಟ್ ಆಗಿದೆ. ಬಾಳೆ ಹೂವಿನಿಂದ ತುಂಬ ರೆಸಿಪಿ ಎಲ್ಲ ಮಾಡ್ಬೋದು. ಚಟ್ನಿ ಮಾಡ್ತೇನೆ ನಾನು ಇದರದ್ದು, ಪಲ್ಯ, ಇದರಲ್ಲಿ ರೊಟ್ಟಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿರ್ತದೆ ರೊಟ್ಟಿ. ಇದರ ರೊಟ್ಟಿ ಕೂಡ ಮಾಡ್ಬೋದು. ತುಂಬ ರೆಸಿಪೀಸ್ ಎಲ್ಲ ಉಂಟು. ನಾನು ತೋರಿಸ್ತೇನೆ ನಿಮಗೆ ನನ್ನ ಚಾನಲ್ನಲ್ಲಿ ಬೇರೆ ಬೇರೆ ರೆಸಿಪಿ ಎಲ್ಲ ಹಾಕಿ ತೋರಿಸ್ತೇನೆ, ಬಾಳೆ ಹೂವಿದ್ದು ರೆಸಿಪಿ ಎಲ್ಲ ನೋಡಿ. ಮತ್ತೆ ನಾನು ಇದೇ ಥರ ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ವಿಡಿಯೋ ನೋಡ್ತಿರುವಾಗಲೇ ನನ್ನ ಚಾನಲ್ಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನು ಆದಷ್ಟು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಮನೆಯಲ್ಲಿ ಟ್ರೈ ಮಾಡಿ ಒಮ್ಮೆ ಈ ರೆಸಿಪಿ ಹೇಗೆ ಆಗಿದೆ ಅಂತ ಟ್ರೈ ಮಾಡಿ, ನನಗೆ ಹೇಗೆ ಆಗಿದೆ ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಬೇಕು. ನೀವು ಹೇಗೆ ಆಗಿದೆ ಅಂತ ಹೇಳಿ ಹೇಳಬೇಕು, ಮಾಡಿ ಟ್ರೈ ಮಾಡಿ ಹೇಳಬೇಕು ನೋಡಿ. ತುಂಬ ಸೂಪರ್ ಆಗಿರ್ತದೆ ನೋಡಿ. ಎಷ್ಟು ಬೇಗ ಫ್ರೈ ಆಯಿತು ನೋಡಿ, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತದಂತ ಹೇಳಿ.
ಸ್ವಲ್ಪ ಇಂಗು ಹಾಕಿದರೆ ಒಳ್ಳೆಯದು, ಫ್ಲೇವರ್ ಇನ್ನೂ ಚೆನ್ನಾಗಿರ್ತದೆ. ಮತ್ತು ನಿಮಗೆ ಜೀರಿಗೆ ಬೇಕಿದ್ದರೆ ಸ್ವಲ್ಪ ಜೀರಿಗೆ, ಓಂಕಾಳು ಏನಾದರೂ ಬೇಕಿದ್ದರೆ ಫ್ಲೇವರ್ ಇಷ್ಟಪಡುವವರು ಹಿಟ್ಟಿಗೆ ಹಾಕ್ಕೊಳ್ಬೋದು. ಹಿಟ್ಟು ಕಲಸುವಾಗನೇ ಒಂದು ಸ್ವಲ್ಪ ಓಂಕಾಳು ಎಲ್ಲ ಹಾಕ್ಕೊಳ್ಬೋದು. ಕೆಲವರು ಹಾಕ್ತಾರೆ, ಬೇಕಿದ್ದರೆ ಹಾಕ್ಕೊಳ್ಬೋದು. ನಾನು ಹಾಕಲಿಲ್ಲ, ಬೇಕಿದ್ದರೆ ಹಾಕ್ಕೊಳ್ಬೋದು. ಅಂದರೆ ಗ್ಯಾಸ್ಟ್ರಿಕ್ಕಿಗೆಲ್ಲ ಸ್ವಲ್ಪ ಒಳ್ಳೆಯದಾಗ್ತದಂತೆ ಅಷ್ಟೇ. ಮತ್ತು ಮಧ್ಯ ಅದರಲ್ಲಿ ಸಿಗ್ತಿದ್ರೆ ಒಳ್ಳೆಯದಾಗ್ತದೆ, ಮಧ್ಯ ಮಧ್ಯದಲ್ಲಿ ಎಲ್ಲ ಸಿಗ್ತಿದ್ರೆ ಒಳ್ಳೆಯದಾಗ್ತದೆ. ನೋಡಿ, ಸೂಪರಾಗಿ ಬಂದಿದೆ ನೋಡಿ, ಯಾವ ಥರ ಬಂದಿದೆ ನೋಡಿ, ಕ್ರಿಸ್ಪಿಯಾಗಿ. ತುಂಬ ಸಿಂಪಲ್ ರೆಸಿಪಿ ಅಲ್ವಾ? ಮಾಡೋದು ಕೂಡ ತುಂಬ ಸುಲಭ, ಸಿಂಪಲ್ ಆಗಿ ಉಂಟು. ಯಾರಿಗೆ ಕೂಡ ಮನೆಯಲ್ಲಿ ಮಾಡ್ಬೋದು. ಅಡಿಗೆ ಮೊದಲು ಮೊದಲು ಅಡಿಗೆ ಕಲಿಯುವವರಿಗೆ ಕೂಡ ಮಾಡ್ಬೋದು. ತುಂಬ ಸುಲಭದಲ್ಲಿ ಮಾಡುವಂತಹ ಒಂದು ರೆಸಿಪಿ ನೋಡಿ, ಬಾಳೆ ಹೂವಿನ ಫ್ರೈ ನೋಡಿ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ವಿಡಿಯೋಗೊಂದು ಲೈಕ್ ಕೊಡಿ ಇಷ್ಟ ಆದರೆ. ನೋಡಿ.